Welcome to SHASHI-in-KRUSHI YouTube channel. ನಾವು ಇವಾಗ ಟಾಪ್ ಐದು ಮಿಲ್ಕ್ ಬ್ರೀಡ್ಸ್ ನೋಡೋಣ. ಯಾಕೆ ಅಂದರೆ ಹಾಲು ಉತ್ಪಾದನೆಯಲ್ಲಿ ಭಾರತ ನಂಬರ್ ಒಂದು ಸ್ಥಾನದಲ್ಲಿದೆ. ನಂಬರ್ ಎರಡು ಅಮೆರಿಕ. ಇಪ್ಪತ್ತೆರಡು ಪರ್ಸೆಂಟೇಜ್ ಹಾಲನ್ನು ಭಾರತ ಜಗತ್ತಿಗೆ ರಫ್ತು ಮಾಡುತ್ತಿದೆ. ಇನ್ನು ರಾಜ್ಯವಾರು ನೋಡಿದ್ರಿ ಉತ್ತರ ಪ್ರದೇಶ ಮೊದಲ ಸ್ಥಾನ, ಕರ್ನಾಟಕ ಒಂಬತ್ತರಲ್ಲಿದೆ. ಇನ್ನು ಕೋಲಾರ ಕರ್ನಾಟಕದ ಅತಿ ಹೆಚ್ಚು ಹಾಲು ಉತ್ಪಾದನೆಯ ಜಿಲ್ಲೆಯಾಗಿದೆ. ಇನ್ನು ಟಾಪ್ ಐದು ಬ್ರೀಡ್ ನೋಡೋಣ. ಫಿಫ್ತ್ ಪ್ಲೇಸ್ನಲ್ಲಿ ದಿಯೋನಿ, ಮೂಲ ಭಾರತದ ತಳಿ. ಇದು ಸುಮಾರು ಮೂರರಿಂದ ಐದು ಲೀಟರ್ ಅಂದರೆ ಏಳರಿಂದ ಹತ್ತು ಲೀಟರ್ ಹಾಲನ್ನು ದಿನಕ್ಕೆ ಪಡೆಯಬಹುದು ಹಾಗೂ ದೇಹದ ಗಾತ್ರ ಸುಮಾರು ಸರಾಸರಿ ನಾನ್ನೂರ ಐವತ್ತರಿಂದ ಐನೂರ ಐವತ್ತು ಕೆಜಿಯಷ್ಟಿದ್ದು ಎತ್ತರ ನಾಲ್ಕರಿಂದ ಐದು ಅಡಿ ಇರುತ್ತದೆ. ನೆಕ್ಸ್ಟ್ ನಂಬರ್ ನಾಲ್ಕು ರೆಡ್ ಸಿಂಧಿ, ಮೂಲ ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ. ಇದು ಸುಮಾರು ನಾಲ್ಕರಿಂದ ಆರು ಲೀಟರ್ ಅಂದರೆ ಹತ್ತರಿಂದ ಹನ್ನೆರಡು ಲೀಟರ್ ಹಾಲನ್ನು ದಿನಕ್ಕೆ ಪಡೆಯಬಹುದು ಹಾಗೂ ದೇಹದ ಗಾತ್ರ ಸುಮಾರು ಸರಾಸರಿ ಐನೂರರಿಂದ ಐನೂರ ಐವತ್ತು ಕೆಜಿಯಷ್ಟಿದ್ದು ಎತ್ತರ ನಾಲ್ಕರಿಂದ ಐದು ಅಡಿ ಇರುತ್ತದೆ. ನೆಕ್ಸ್ಟ್ ನಂಬರ್ ಮೂರು ಸಾಹಿವಾಲ್, ಮೂಲ ಭಾರತ, ಆಸ್ಟ್ರೇಲಿಯಾ, ಪಾಕಿಸ್ತಾನ, ಬಾಂಗ್ಲಾದೇಶ. ಇದು ಸುಮಾರು ಏಳರಿಂದ ಹತ್ತು ಲೀಟರ್ ಅಂದರೆ ಹದಿನೈದರಿಂದ ಹದಿನೆಂಟು ಲೀಟರ್ ಹಾಲನ್ನು ದಿನಕ್ಕೆ ಪಡೆಯಬಹುದು ಹಾಗೂ ದೇಹದ ಗಾತ್ರ ಸುಮಾರು ಸರಾಸರಿ ಆರು ನೂರರಿಂದ ಆರು ಹಂಡ್ರೆಡ್ ಐವತ್ತು ಕೆಜಿಯಷ್ಟಿದ್ದು ಎತ್ತರ ಐದರಿಂದ ಐದೂವರೆ ಅಡಿ ಇರುತ್ತದೆ. ನೆಕ್ಸ್ಟ್ ನಂಬರ್ ಎರಡು ಜೆರ್ಸಿ. ಇದನ್ನು ಹಾಲಿನ ತಳಿಯಾಗಿ ಸುಮಾರು ನೂರತ್ತು ದೇಶಗಳಲ್ಲಿ ಸಾಕುತ್ತಿದ್ದು ಇದು ಸುಮಾರು ಎಂಟರಿಂದ ಹತ್ತು ಲೀಟರ್ ಅಂದರೆ ಹದಿನೆಂಟರಿಂದ ಇಪ್ಪತ್ತು ಲೀಟರ್ ಹಾಲನ್ನು ದಿನಕ್ಕೆ ಪಡೆಯಬಹುದು ಹಾಗೂ ದೇಹದ ಗಾತ್ರ ಸುಮಾರು ಸರಾಸರಿ ಆರು ನೂರರಿಂದ ಆರುನೂರೈವತ್ತು ಕೆಜಿ ಹಾಗೂ ಐದರಿಂದ ಐದೂವರೆ ಅಡಿ ಇರುತ್ತದೆ. ನೆಕ್ಸ್ಟ್ ನಂಬರ್ ಒಂದು ಹೆಚ್ ಎಫ್. ಇದರ ಪೂರ್ಣ ಹೆಸರು ಹೋಲ್ಸ್ಟೀನ್ ಫ್ರೆಮ್ಶಿಯನ್. ಇದನ್ನು ಹಾಲಿನ ತಳಿಯಾಗಿ ಸುಮಾರು ನೂರ ಅರವತ್ತು ದೇಶಗಳಲ್ಲಿ ಸಾಕುತ್ತಿದ್ದು ಕ್ವೀನ್ ಆಫ್ ಮಿಲ್ಕ್ ಅನ್ನಬಹುದು. ಇದು ಸುಮಾರು ಹತ್ತರಿಂದ ಹನ್ನೆರಡು ಲೀಟರ್ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಹಾಲನ್ನು ದಿನಕ್ಕೆ ಪಡೆಯಬಹುದು ಹಾಗೂ ದೇಹದ ಗಾತ್ರ ಸುಮಾರು ಸರಾಸರಿ ಏಳ್ನೂರರಿಂದ ಎಂಟುನೂರು ಕೆಜಿ ಹಾಗೂ ಐದರಿಂದ ಏಳು ಅಡಿವರೆಗೂ ಇರುತ್ತದೆ. ಈಗಿನ ಮಾಹಿತಿಯ ಅನುಗುಣವಾಗಿ H F breed of highest milk breed ಎನ್ನಬಹುದು.